ಬಾಹುಬಲಿ ಸ್ವಾಮಿ ಜಗಕ್ಕೆಲ್ಲ ಸ್ವಾಮಿ, ಶಾಂತಿಯ ಮೂರುತಿಯೇ, ನಮಿಪೆವು ಅನುದಿನವೋ, ನಮಿಪೆವು ಅನುದಿನವೋ. ಭಗವಾನ್ ಬಾಹುಬಲಿಯ ಈ ಭಜನೆ ಕರ್ನಾಟಕದ ಅಬಾಲವೃದ್ಧ ಶ್ರಾವಕರೆಲ್ಲರ ಮನದಲ್ಲಿ ಮನೆ ಮಾಡಿರುವ ಏಕೈಕ ಭಕ್ತಿಗೀತೆ ಎಂದರೆ ತಪ್ಪಾಗಲಾರದು. ತ್ಯಾಗವೀರ ವಿರಾಗವಂದ್ಯ ಬಾಹುಬಲಿಯ ಮೂರ್ತಿಯು ಆತನ ಕಠಿಣ ತಪಸ್ಸು ಮತ್ತು ತ್ಯಾಗ ಗುಣವನ್ನು ಎತ್ತಿ ತೋರಿಸುತ್ತದೆ. ಬಾಹುಬಲಿಯು ಜಿನಧರ್ಮದ ಪ್ರಥಮ ತೀರ್ಥಂಕರಾದಂಥ ವೃಷಭನಾಥರ ಪುತ್ರ. ವೃಷಭನಾಥರು ಅಯೋಧ್ಯೆಯ ಅರಸರಾಗಿದ್ದರು. ವೃಷಭನಾಥರಿಗೆ ಸುನಂದಾದೇವಿ ಮತ್ತು ನಂದ ಎಂಬ ಇಬ್ಬರು ಪತ್ನಿಯರು. ಬಾಹುಬಲಿಯ ತಾಯಿ ಸುನಂದಾದೇವಿ. ವೃಷಭನಾಥರಿಗೆ ವೈರಾಗ್ಯ ಉಂಟಾದಾಗ ತಮ್ಮ ರಾಜ್ಯವನ್ನು ಮಕ್ಕಳಿಗೆ ಹಂಚಿ ತಪಸ್ಸಿಗೆ ತೆರಳಿದರು. ಪ್ರಥಮ ಪುತ್ರ ಭರತನು ದಿಗ್ವಿಜಯವನ್ನು ಮುಗಿಸಿ ಬರುವಾಗ ಆತನ ಚಕ್ರರತ್ನವು ಪುರಪ್ರವೇಶ ಮಾಡಲಿಲ್ಲ. ಭರತನು ತನ್ನ ತಮ್ಮಂದಿರನ್ನು ಜಯಿಸಿಲ್ಲ ಎಂದು ಪುರೋಹಿತರು ಹೇಳಿದರು. ಕಾಣಿಕೆಯೊಡನೆ ಬರುವಂತೆ ತಮ್ಮಂದಿರನ್ನು ಹೇಳಿ ಕಳುಹಿಸಿದಾಗ ಬಾಹುಬಲಿಯನ್ನು ಉಳಿದು ಇತರರು ವೃಷಭನಾಥರ ಬಳಿ ದೀಕ್ಷೆ ಪಡೆದರು. ಬಾಹುಬಲಿಯು ತಂದೆಯ ಹೊರತು ಇನ್ನಾರಿಗೂ ತಲೆ ಬಾಗುವುದಿಲ್ಲ, ತಂದೆಯಿಂದ ದೊರೆತ ರಾಜ್ಯವನ್ನು ಕೊಡುವುದಿಲ್ಲ ಎಂದು ಭರತನ ದೂತರಿಗೆ ಹೇಳಿದನು. ಬಾಹುಬಲಿಯು ಯುದ್ಧಕ್ಕೆ ಸಿದ್ಧನಾದನು. ಇದನ್ನು ತಿಳಿದ ಭರತನು ಯುದ್ಧಕ್ಕೆ ಸಿದ್ಧನಾದನು. ಯುದ್ಧ ಪ್ರಾರಂಭಿಸುವ ಮುಂಚೆ ಮಂತ್ರಿಗಳು ಯೋಚಿಸಿ, ಭರತ ಬಾಹುಬಲಿ ಇಬ್ಬರು ವಜ್ರದೇಹಿಗಳಾಗಿರುವುದರಿಂದ ವೃಥ ಸೈನ್ಯ ನಾಶವಾಗುವುದಲ್ಲದೆ ಇವರಿಬ್ಬರಿಗೂ ಏನೂ ಆಗುವುದಿಲ್ಲ. ಆದ್ದರಿಂದ ಇವರ ನಡುವೆ ಮೂರು ಯುದ್ಧಗಳು ನಡೆಯುತ್ತದೆ: ದೃಷ್ಟಿಯುದ್ಧ, ಜಲಯುದ್ಧ, ಮಲ್ಲಯುದ್ಧ. ಕಣ್ಣುರೆಪ್ಪೆ ಆಡಿಸದೆ ಒಬ್ಬನೊಬ್ಬರು ನೋಡುವುದು ದೃಷ್ಟಿಯುದ್ಧ. ಒಬ್ಬರೊಬ್ಬರ ನಡುವೆ ಮುಖಕ್ಕೆ ತಾಗುವಂತೆ ನೀರೆರಚುವುದು ಜಲಯುದ್ಧ. ಪರಸ್ಪರ ಬಾಹುಯುದ್ಧ, ಜಟಿ ಕಾಳಗ ಮಾಡುವುದೇ ಮಲ್ಲಯುದ್ಧ. ಈ ಮೂರು ಯುದ್ಧದಲ್ಲಿ ಅಪ್ರತಿಮ ವೀರನಾದ ಬಾಹುಬಲಿಯೇ ಗೆದ್ದನು. ಮಲ್ಲಯುದ್ಧದಲ್ಲಿ ಅಣ್ಣ ಭರತನನ್ನು ಮೇಲೆತ್ತಿದ ಬಾಹುಬಲಿಗೆ ತಾನು ಹೀಗೆ ಮಾಡಬಾರದೆಂದು ಅಣ್ಣನನ್ನು ಕೆಳಗಿಳಿಸಿದನು. ಅವಮಾನ ಹೊಂದಿದ ಭರತನು ಚಕ್ರವನ್ನು ಪ್ರಯೋಗಿಸಿದನು. ಚಕ್ರ ಕೂಡ ಬಾಹುಬಲಿಯ ಪ್ರದಕ್ಷಿಣೆ ಹಾಕಿ ಬಲಗಡೆ ನಿಂತಿತು. ಬಾಹುಬಲಿ ವಿಜಯನಾದನು. ಆದರೆ ಬಾಹುಬಲಿ ವೈರಾಗ್ಯ ಉಂಟಾದಾಗ ರಾಜ್ಯವನ್ನು ತೊರೆದು ವೃಷಭನಾಥರ ಬಳಿ ದೀಕ್ಷೆ ಪಡೆದು ತಪಸ್ಸಿಗೆ ತೆರಳಿದನು. ಬಹಳ ಕಾಲ ತಪಸ್ಸು ಆಚರಿಸಿದರೂ ಕೇವಲ ಜ್ಞಾನ ಪ್ರಾಪ್ತವಾಗಲಿಲ್ಲ.
ಬಾಹುಬಲಿಯು ತನ್ನ ಅಣ್ಣನ ಭೂಮಿಯಲ್ಲಿ ನಿಂತಿದ್ದಾನೆ ಎಂಬ ಮನೋವಿಕಲ್ಪನೆ ಕಾರಣವಾಗಿತ್ತು. ಇದನ್ನು ತಿಳಿದ ಭರತನು ಬಾಹುಬಲಿಯ ಬಳಿ ಬಂದು, ತಮ್ಮ, ನಿನ್ನ ವಿಕಲ್ಪನೆಯನ್ನು ಬಿಟ್ಟು ಬಿಡು, ನೀನೀಗ ಪರಸ್ಪರ ತ್ಯಾಗಿ. ತಕ್ಷಣ ಜಾಗೃತನಾದ ಬಾಹುಬಲಿಯು ಮನೋವಿಕಲ್ಪನೆಯನ್ನು ಅಳಿದು ಕೇವಲ ಜ್ಞಾನಿಯಾದನು. ಧನ್ಯವಾದಗಳು.